ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪಾ ಅಂದ್ರೆ ರುದ್ರಾಕ್ಷಿ. ರುದ್ರಾಕ್ಷಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ರುದ್ರಾಕ್ಷಿ ಹಿನ್ನೆಲೆ ನಾವು ನೋಡೋದಾದ್ರೆ, ರುದ್ರಾಕ್ಷಿ ಒಂದು ಶಿವನ ಅಂಶ. ಕೈಲಾಸದಲ್ಲಿ ಶಿವ ತಪಸ್ ಮಾಡಬೇಕಾದ್ರೆ ಎಷ್ಟೋ ವರ್ಷಗಳ ಕಾಲ ಅವರು ಕಣ್ಣು ಬಿಟ್ಟಾಗ ಅವರ ಕಣ್ಣೀರು ಭೂಲೋಕದಲ್ಲಿ ಬಿದ್ದು ಸೃಷ್ಟಿಯಾಗಿರುವಂಥದ್ದೇ ಈ ರುದ್ರಾಕ್ಷಿ. ಈ ರುದ್ರಾಕ್ಷಿ ಇವತ್ತಿನ ಕಾಲದಲ್ಲೆಲ್ಲ ಋಷಿಮುನಿಗಳು ಹಾಕೊಳ್ತಾ ಇದ್ರು. ಇವತ್ತು ನಾವು ಎಷ್ಟೊಂದು ಜನ ಹಾಕೊಳ್ತಾ ಇದ್ದೀವಿ. ಈ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ, ನಿಮ್ಮ ಮಾನಸಿಕ ಚಿಂತೆಗಳು, ನಿಮ್ಮ ಮೆಂಟಲ್ ಸ್ಟ್ರೆಸ್ ಅಂತೀವಲ್ಲ, ಅದನ್ನ ಕಂಟ್ರೋಲ್ ಮಾಡೋದೇ ಈ ರುದ್ರಾಕ್ಷಿ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಕಂಟ್ರೋಲ್ ಮಾಡುತ್ತೆ. ನನಗೆ ಒಂದು ಮನೆ ಇದ್ರೆ ನಿಮ್ಗೆ ಹತ್ತು ಮನೆ ಬೇಕು ಅಂತ ಕೊರಗ್ತಾ ಇರ್ತೀರ. ಸ್ವಲ್ಪ ದುಡ್ಡಿದ್ರೆ ಇನ್ನ ಜಾಸ್ತಿ ಡಬಲ್ ಮಾಡ್ಕೊಳ್ಳೋಣ, ಅಕೌಂಟಲ್ಲಿ ಯಾವಾಗ್ಲೂ ಅಕೌಂಟಲ್ಲಿ ದುಡ್ಡಿರ್ಬೇಕು, ಏನಾದ್ರೂ ಒಂದು ಕೊರಗು ಇದ್ದೇ ಇರುತ್ತೆ. ಆ ಕೊರಗನ್ನ ನೀಗಿಸುವಂಥದ್ದೇ ರುದ್ರಾಕ್ಷಿ. ಇದೇನ್ ಮಾಡುತ್ತೆ ಅಪ್ಪ ಅಂದ್ರೆ, ರುದ್ರಾಕ್ಷಿ ನಿಮ್ಮ ಜೀವನಗಳಲ್ಲಿ ನಿಮ್ಮ ಮನಸ್ಸನ್ನ ಹಿಡಿತದಲ್ಲಿ ಇಟ್ಟಿರುತ್ತೆ. ನಿಮ್ಗೆ ದುಡ್ಡು ಕೊಡಲ್ಲ, ಇಮ್ಮಿಡಿಯೇಟ್ ದುಡ್ಡು ಕೊಡಲ್ಲ, ನಿಮ್ಮ ಮನಸ್ಸನ್ನ ಹಿಡಿತದಲ್ಲಿ ಇಟ್ಟಿರುತ್ತೆ. ಏನೇ ಒಂದು ಸಮಸ್ಯೆ ಬಂದಾಗ ಈ ರುದ್ರಾಕ್ಷಿ ಹಾಕೊಂಡಾಗ ಆ ಮನೆ ನಿಮ್ಮ ಗ್ರಹಗಳಲ್ಲಿ ಯಾವುದು ಚೆನ್ನಾಗಿದೆ, ಪ್ಲಾನೆಟರಿ ಪೊಸಿಷನ್ಸ್ ಯಾವ ಪ್ಲಾನೆಟ್ ಸ್ಟ್ರಾಂಗ್ ಆಗಿದೆ, ಆ ಪ್ಲಾನೆಟ್ಗೆ ನೀವು ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ನಿಮ್ಮ ಗ್ರಹಗತಿಗಳು ಒಂದು ಹಿಡಿತದಲ್ಲಿರುತ್ತೆ, ಯಾವುದೇ ನೆಗೆಟಿವ್ ಅಂತೂ ಕೊಡಲ್ಲ. ಅದು ಯಾವುದೇ ವಿಚಾರ ಆಗಿರ್ಬೋದು, ಮಕ್ಕಳಾಗಿಲ್ಲ ಅಂತ ಇರ್ಬೋದು, ಎಜುಕೇಶನಲ್ಲಿ ವೀಕ್ ಇರ್ಬೋದು, ನಮಗೆ ಮದುವೆ ಆಗ್ತಿಲ್ಲ ಅಂತ ನೋಡ್ಬೋದು. ಈ ರೀತಿ ನಿಮ್ಮ ಸಮಸ್ಯೆಗಳಿಗೆ ನಿಮ್ಮ ನವಗ್ರಹಗಳಲ್ಲಿ ಯಾವ ಪ್ಲಾನೆಟ್ ಸ್ಟ್ರಾಂಗ್ ಆಗಿದೆ, ಕೆಲವೊಂದು ವಿಚಾರಕ್ಕೆ ಕೆಲವೊಂದು ಮನೆಗಳು ಸ್ಟ್ರಾಂಗ್ ಆಗಿರುತ್ತೆ. ಈಗ ನಿಮ್ಗೆ ಮದುವೆ ಆಗಿಲ್ಲ ಅಂದ್ರೆ ಏಳನೇ ಮನೆ ನಾವು ನೋಡ್ತೀವಿ, ಹನ್ನೊಂದನೇ ಮನೆ ನಾವು ರುದ್ರಾಕ್ಷಿ ಹಾಕೊಳ್ಳಿ ಅಂತ ಹೇಳ್ತೀವಿ. ಮಕ್ಕಳಾಗಿಲ್ಲ ಅಂದ್ರೆ ಐದನೇ ಮನೆಗೆ ಹಾಕೊಳ್ಳಿ ಅಂತ ಹೇಳ್ತೀವಿ. ನಮ್ದು ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರ್ಬೇಕು ಅಂದ್ರೆ ಎರಡನೇ ಮನೆ, ಹನ್ನೊಂದನೇ ಮನೆಗೆ ರುದ್ರಾಕ್ಷಿ ಹಾಕೊಳ್ಳಿ ಅಂತ ಹೇಳ್ತೀವಿ. ಎಲ್ಲಾ ಗ್ರಹಗಳು ನಮ್ಮ ಜಾತಕದಲ್ಲಿ ಇರಲ್ಲ, ಯಾವ್ದಾದ್ರು ಒಂದರಲ್ಲಿ ಸ್ಟ್ರಾಂಗ್ ಆಗಿರುತ್ತೆ, ಅದನ್ನ ಚೆಕ್ ಮಾಡಿ ಹಾಕೊಳ್ಳುವಂಥದ್ದೇ ಈ ರುದ್ರಾಕ್ಷಿ. ಈ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳನ್ನ ಆ ಸಮಸ್ಯೆ ಬರಕ್ ಬಿಡಲ್ಲ, ನಿಮ್ಮ ಮನ್ಸನ್ನ ಹಿಡಿತದಲ್ಲಿ ಇಟ್ಟಿರುತ್ತೆ. ಈಗ ನಮ್ಗೆ ನಾವು ಹೇಳ್ತೀವಿ, ಆ ನಿಮ್ಗೆ ಏನಾದ್ರೂ ಒಂದು ನವಗ್ರಹಗಳಲ್ಲಿ ರುದ್ರಾಕ್ಷಿ ಹಾಕೊಳ್ಳಿ ಅಂದಾಗ ಎಷ್ಟೊಂದ್ ಜನಕ್ಕೆ ಕನ್ಫ್ಯೂಷನ್, ಯಾವ ಗ್ರಹಕ್ಕೆ ಯಾವ ರುದ್ರಾಕ್ಷಿ ಅಂತ. ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಯಾವ ಗ್ರಹಕ್ಕೆ ಯಾವ ರುದ್ರಾಕ್ಷಿ ಹಾಕೊಂಡ್ರೆ ಸ್ಟ್ರಾಂಗ್ ಆಗಿರುತ್ತೆ ಅಂತ. ಮೊದಲನೇದಾಗಿ ಶುಕ್ರ. ಶುಕ್ರ ಗ್ರಹಕ್ಕೆ ನೀವು ಆರು ಮುಖ, ಸಿಕ್ಸ್ ಫೇಸ್ ಅಂತ ಏನ್ ಕರಿತೀವಿ, ಸಿಕ್ಸ್ ಫೇಸ್ ಆರು ಮುಖ.
ಆರು ಮುಖದ್ದು ನೀವು ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ಶುಕ್ರ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ರೆ ಶುಕ್ರಂದು ಹಾಕೋಬೇಕು. ಆಮೇಲೆ ನಾವು ಕಾಂಬಿನೇಷನ್ಸ್ ಅಲ್ಲಿ ನೋಡ್ಬೇಕಂದ್ರೆ ಎಂಟನೇ ಮನೇಲಿ ಇರಬಾರ್ದು ಶುಕ್ರ. ಶುಕ್ರ ಎಂಟನೇ ಮನೇಲಿ ಇರಬಾರ್ದು, ಹನ್ನೆರಡನೇ ಮನೇಲಿ ಇರಬಾರ್ದು, ಮತ್ತೆ ಮೂರನೇ ಮನೇಲಿ ಇರಬಾರ್ದು. ಈ ರೀತಿ ನಾವು ಚೆಕ್ ಮಾಡ್ತೀವಿ ಕೆಲವೊಂದು ವಿಚಾರಕ್ಕೆ. ಅದು ನೋಡಿದಾಗ ನಾವು ಹೇಳ್ತೀವಿ, ಸಜೆಸ್ಟ್ ಮಾಡ್ಬೇಕಾಗುತ್ತೆ. ಸುಮ್ಮನೆ ಶುಕ್ರಂದ ಹಾಕೋಬಿಟ್ರೆ ಸ್ಟ್ರಾಂಗ್ ಆಗಿರುತ್ತೆ, ಗುರುದ್ ಹಾಕೋಬೇಕು, ಆ ರೀತಿ ಕಾನ್ಸೆಪ್ಟ್ ಅಲ್ಲ. ಜಾತಕದಲ್ಲಿ ಸ್ಟ್ರಾಂಗ್ ಆಗಿದ್ರೆ ಮಾತ್ರ ನಾವು ಸ್ಟೋನ್ಸ್ ಮತ್ತೆ ರುದ್ರಾಕ್ಷಿನ ಸಜೆಸ್ಟ್ ಮಾಡ್ತೀವಿ. ಬಟ್ ನಮ್ಮ ಜಾತಕದಲ್ಲಿ ಅದು ಸ್ಟ್ರಾಂಗ್ ಆಗಿರ್ಬೇಕು. ಶುಕ್ರ ಸಿಕ್ಸ್ ಫೇಸ್ ನ ಇಂಡಿಕೇಟ್ ಮಾಡುತ್ತೆ. ಮತ್ತೆ ಸೂರ್ಯ ಒನ್ ಫೇಸ್ ತುಂಬಾ ಸ್ಟ್ರಾಂಗ್, ಒನ್ ಫೇಸ್ ರುದ್ರಾಕ್ಷಿ. ಯಾರ ಜಾತಕದಲ್ಲಿ ಸೂರ್ಯ ಚೆನ್ನಾಗಿದೆ, ಉಚ್ಚ ಅಂತ ಕೇಳ್ತಾರೆ, ಉಚ್ಚ ಅಲ್ಲ ಇಲ್ಲಿ ಬರಲ್ಲ, ಉಚ್ಚ ನೀಚ ಇಲ್ಲಿ ಬರಲ್ಲ. ಸರ್ ನಮ್ಮ ಸೂರ್ಯ ಉಚ್ಚದಲ್ಲಿ ಮೇಷರಾಶಿಯಲ್ಲಿದೆ, ಉಚ್ಚದಲ್ಲಿದೆ, ಹಾಕೋಬೋದಾ? ಆ ರೀತಿ ಅಲ್ಲ ಕಾನ್ಸೆಪ್ಟ್. ನಿಮ್ಮ ಲಗ್ನದಿಂದ ಎಷ್ಟನೇ ಮನೆಯಲ್ಲಿದೆ, ಡಿಗ್ರಿ ವೈಸ್ ಅಲ್ಲಿ ಎಲ್ಲಿ ಕೂತಿದೆ, ಅದು ನೋಡ್ಬಿಟ್ಟು ನಾವು ರುದ್ರಾಕ್ಷಿನ ಮತ್ತೆ ಸ್ಟೋನ್ಸ್ ನ ಸಜೆಸ್ಟ್ ಮಾಡ್ತೀವಿ. ಸೂರ್ಯ ಬಂದು ಒನ್ ಫೇಸ್, ಚಂದ್ರ ಚಂದ್ರ ಬಂದು ಟೂ ಫೇಸ್ ರುದ್ರಾಕ್ಷಿ. ಇದು ತುಂಬಾ ನಿಮ್ಮ ಜಾತಕದಲ್ಲಿ ಎಫೆಕ್ಟ್ ಕೊಡುತ್ತೆ. ನಿಮ್ಮ ಜಾತಕದಲ್ಲಿ ಏನಾದ್ರೂ ಚಂದ್ರ ಎಂಟನೇ ಮನೆಯಲ್ಲೋ ಹನ್ನೆರಡನೇ ಮನೆಯಲ್ಲೋ ಇದ್ರು ನಿಮ್ಗೆ ಯಾವಾಗ್ಲೂ ಮನ್ಸು ಚಂಚಲತೆ, ಯಾರು ಹೇಳಿದ ಮಾತು ನೀವು ಕೇಳ್ತಿರಲ್ಲ, ಮತ್ತೆ ನಿಮ್ಗೊಂದು ಬ್ಯಾಲೆನ್ಸೇ ಇರಲ್ಲ. ಜೀವನ ಏನಕ್ಕೆ ನಮ್ಗೆ, ಏನಾದ್ರೂ ಒಂದ್ ಯಾರು ಬೈದ್ರೆ ಸೂಸೈಡ್ ಮಾಡ್ಕೊಬಿಡೋಣ, ಏನಕ್ಕೆ ಈ ಜೀವನ, ಏನ್ ಪ್ರಾಬ್ಲಮ್ ಅಂದ್ರು ನಿಮ್ಗೆ ತಡ್ಕೊಳಕ್ಕೆ ಆಗ್ತಾ ಇರಲ್ಲ. ಚಂದ್ರ ನೋಡ್ಬೇಕು ನಮ್ ಜಾತಕದಲ್ಲಿ ಎಂಟನೇ ಮನೇಲಿ ಇದೆಯಾ ಹನ್ನೆರಡನೇ ಮನೇಲಿ ಇದೆ, ಆ ಪದಾರ್ಥ ಎಂಟನೇ ಮನೇಲಿ ಇದ್ರೆ ದಾನ ಮಾಡ್ಬೇಕಾಗುತ್ತೆ. ಅದ್ ಎಲ್ಲಿದೆ ಆ ಮನೆಗೆ ರುದ್ರಾಕ್ಷಿ ಹಾಕೋಬೇಕಾಗುತ್ತೆ. ನಿಮ್ಮ ಲಗ್ನದಿಂದ ಚಂದ್ರ ಎಲ್ಲಿದೆ ಅದ್ ನೋಡ್ಕೊಂಡು ರುದ್ರಾಕ್ಷಿ ಹಾಕೋಬೇಕಾಗುತ್ತೆ. ಟೂ ಫೇಸ್ ರುದ್ರಾಕ್ಷಿ ಹಾಕೋಬೇಕು ಚಂದ್ರಗೆ. ಗುರು ಸಾಮಾನ್ಯವಾಗಿ ಎಲ್ರೂ ಫೈವ್ ಫೇಸ್ ರುದ್ರಾಕ್ಷಿ ಹಾಕೊಳ್ತಾರೆ. ಫೈವ್ ಫೇಸ್ ರುದ್ರಾಕ್ಷಿ ಸುಮಾರು ಜನ ಹಾಕೊಳ್ತಾರೆ. ನಾನು ಹೇಳುವಂಥದ್ದು ಫೈವ್ ಫೇಸ್ ರುದ್ರಾಕ್ಷಿ ನಿಮ್ಮ ಜಾತಕದಲ್ಲಿ ಗುರು ಸ್ಟ್ರಾಂಗ್ ಆಗಿರ್ಬೇಕು. ಗುರು ಏನಾದ್ರೂ ಎಂಟನೇ ಮನೇಲಿ ಇದ್ರೆ, ಗುರು ಏನಾದ್ರೂ ಆರನೇ ಮನೇಲಿ ಇದ್ದು, ನೀವೇನಾದ್ರೂ ಮದುವೆ ಹುಡುಕ್ತಾ ಇದ್ದೀನಿ, ರುದ್ರಾಕ್ಷಿ ಹಾಕೊಳ್ತಾ ಇದ್ದೀನಿ ಆರನೇ ಮನೆಗೆ ಅಂದ್ರೆ ಅಷ್ಟು ಎಫೆಕ್ಟ್ ಆಗಲ್ಲ. ನೋಡಿ, ಇದು ಫೇಸ್ ಬಂದು ಫೈವ್ ಎ. ಗುರು ನೋಡ್ಬೇಕು ನಿಮ್ಮ ಜಾತಕದಲ್ಲಿ. ನಿಮ್ಮ ಜಾತಕದಲ್ಲಿ ಲಗ್ನದಿಂದ ನೋಡಿದಾಗ ಅದ್ ಎಲ್ಲಿ ಕೂತಿದೆ ಗುರು ಅನ್ನೋದು ನೋಡ್ಬೇಕಾಗತ್ತೆ. ಐದನೇ ಮನೇಲಿ ಇದ್ರೆ ನಿಮ್ಗೆ ಏನಾದ್ರೂ ಮಕ್ಳಾಗ್ತಿಲ್ಲ ಅನ್ನೋ ವಿಚಾರಕ್ಕೆ ಹಾಕೋಬಹುದು. ಅದೇ ಐದನೇ ಮನೇಲಿದ್ದು ನೀವು ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ಖಂಡಿತ ಈ ರುದ್ರಾಕ್ಷಿ ಹೆಲ್ಪ್ ಮಾಡಲ್ಲ. ನಮ್ಮ ನವಗ್ರಹಗಳಿಗೆ ಎಲ್ಲಿ ಕೂತಿದೆ ಅದ್ರ ಮೇಲೆ ಈ ರುದ್ರಾಕ್ಷಿ ವರ್ಕ್ ಮಾಡುವಂಥದ್ದು. ಇದೇ ಸೀಕ್ರೆಟ್ ಜ್ಯೋತಿಷ್ಯದಲ್ಲಿ, ಇದೇ ಸೀಕ್ರೆಟ್. ಯಾವ ರುದ್ರಾಕ್ಷಿ ಆದ್ರೂ ಹಾಕೋಬಹುದು, ಆ ರೀತಿ ಇಲ್ಲ. ನಮ್ಮ ಜಾತಕಕ್ಕೆ ನಮ್ಮ ನವಗ್ರಹ ಮ್ಯಾಚ್ ಆದಾಗ ಆ ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ ಅದಕ್ಕೆ ಮಾತ್ರ ರುದ್ರಾಕ್ಷಿನ ಯೂಸ್ ಮಾಡ್ಬೋದು. ಮತ್ತೆ ಬುಧ ಗ್ರಹ, ಬುಧ ಗ್ರಹಕ್ಕೆ ಫೋರ್ ಫೇಸ್ ರುದ್ರಾಕ್ಷಿ.
ಫೋರ್ ಫೇಸ್ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಇಂಟೆಲಿಜೆನ್ಸ್, ಬುಧ ಇಂಟೆಲಿಜೆನ್ಸ್ ನ ಕೊಡ್ತಾರೆ ತುಂಬಾ. ಫೈನಾನ್ಸ್ ಮ್ಯಾಟರ್ ಆಗಲಿ, ನೀವು ಯಾವುದೇ ಒಂದು ವ್ಯವಹಾರ ಮಾಡ್ಬೇಕಾದ್ರೆ ಬಿಸ್ನೆಸ್, ಬ್ಯಾಂಕಿಂಗು, ಇದರಲ್ಲಿ ಬುಧ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ನಿಮ್ಮ ಜಾತಕದಲ್ಲಿ ಬುಧ ಏನಾದ್ರೂ ಹನ್ನೊಂದನೇ ಮನೆ, ಎರಡನೇ ಮನೇಲಿ ಇದ್ರೆ ನಾಲ್ಕು ಮುಖದ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಬುಧ ತುಂಬಾನೇ ಚುರುಕಾಗಿರ್ತಾರೆ. ಮತ್ತೆ ಎಜುಕೇಶನ್ಗೂ ತುಂಬಾ ಹೆಲ್ಪ್ ಮಾಡುತ್ತೆ ಬುಧ ಫೋರ್ ಫೇಸ್ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ. ಇನ್ನು ಕುಜ three face, three face ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಸ್ಟ್ರಾಂಗ್ ಆಗಿರ್ತಾರೆ ಕುಜ. ಇದರಲ್ಲಿ ಕುಜ ದೋಷ ಅಂತ ಏನು ಬರಲ್ಲ. ಕುಜ ದೋಷ ಇರೋರು ರುದ್ರಾಕ್ಷಿ ಹಾಕೋಬೇಕಾ, ಇಲ್ಲದೆ ಇರೋರು ಫಸ್ಟ್ ಆಫ್ ಆಲ್ ಕುಜ ದೋಷ ಇರೋರು ಸ್ಟ್ರಾಂಗ್ ಆಗಿರ್ತಾರೆ ಅಂತ ನಾನು ಎಲ್ಲ ಎಪಿಸೋಡ್ ಅಲ್ಲಿ ಹೇಳ್ತಾ ಇರ್ತೀನಿ. ಕುಜ ದೋಷ ಇದ್ರೆ ಯಾವುದೇ ರೀತಿಯ ಭಯ ಬೇಡ. ಕುಜ ಸ್ಟ್ರಾಂಗ್ ಆಗಿದ್ರೆ ನಿಮ್ಮ ಜಾತಕದಲ್ಲಿ ಅದು ಎರಡನೇ ಮನೆಯಲ್ಲಾದ್ರೂ ಇರ್ಲಿ, ಆ, ಸಾಮಾನ್ಯವಾಗಿ ಹೇಳ್ತಾರೆ ಎರಡನೇ ಮನೆಯಲ್ಲಿದ್ರೆ ಕುಜ ದೋಷ, ಕುಜ ದೋಷ ಅಂತ. ಒಂದು, ಎರಡು, ನಾಲ್ಕು, ಏಳು, ಎಂಟು, ಹನ್ನೆರಡನೇ ಮನೆಗಳಲ್ಲಿ ಕುಜ ಇದ್ರೆ ನಿಮ್ಗೆ ಕುಜ ದೋಷ ಅಂತ ಹೇಳ್ತಾರೆ. ಏಳನೇ ಮನೇಲಿ ಇದ್ರೆ ಕುಜ ದೋಷ ಅಂತ ಹೇಳ್ತಾರೆ. ನಿಮ್ಗೆ ಮದ್ವೆ ಕೊಡೋದೆ ಕುಜ. ನಿಮ್ಮ ಲಗ್ನದಿಂದ ಏಳನೇ ಮನೆ ಇದ್ದು ಏಳನೇ ಮನೆ ಡಿಗ್ರಿ ವೈಸ್ ತಗೊಂಡಿದ್ರೆ ಕುಜನೇ ಮದ್ವೆ ಕೊಡುತ್ತೆ. ಆಗ ನಾವು ಸಜೆಸ್ಟ್ ಮಾಡೋದೆ ತ್ರೀ ಫೇಸ್ ರುದ್ರಾಕ್ಷಿ ಹಾಕೊಳ್ಳಿ, ಬೇಗ ಮದ್ವೆ ಆಗುತ್ತೆ ಅಂತ. ನಿಮ್ಗೆ ಕುಜ ದೋಷ ಅಂತ ಅಲ್ಲಿ ಪೂಜೆ ಮಾಡಿಸಿ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಕೊಟ್ಟು ಪೂಜೆ ಮಾಡಿಸಿ ಖಂಡಿತ ಏನೂ ಚೇಂಜಸ್ ಆಗಲ್ಲ. ಜೀವನಗಳಲ್ಲಿ ಚೇಂಜಸ್ಸೇ ಆಗಲ್ಲ. ಒಂದು ನೀವು ಮಂತ್ರ ಪಠಣೆ ಮಾಡ್ಬೇಕು, ನಿಮ್ಮ ಜೀವನ ಚೇಂಜ್ ಆಗ್ಬೇಕಾದ್ರೆ ಒಂದು ರುದ್ರಾಕ್ಷಿ ಹಾಕೋಬೇಕು, ಒಂದು ಸ್ಟೋನ್, ಇಷ್ಟೇ. ನಿಮ್ಮ ಲೈಫ್ ನಿಂತಿರೋದೇ ಇಷ್ಟು ಮೇಲೆ. ನೀವು ಎಷ್ಟು ಮಂತ್ರ ಪಠಣೆ ಮಾಡ್ತೀರಾ ರುದ್ರಾಕ್ಷಿ ಅದು ಡಬಲ್ ವರ್ಕ್ ಮಾಡ್ತಾ ಇರುತ್ತೆ. ನೀವು ಸುಮ್ನೆ ನಾನು ರುದ್ರಾಕ್ಷಿ ಹಾಕೊಂಡು, ಆ, ಎಲ್ಲಾ ತರನು, ಆ, ನಿಮ್ಗೆ ಸೌಲಭ್ಯ ಬರ್ಲಿ, ದುಡ್ಡು ಬರ್ಲಿ, ನಿಮ್ಮ ಆಕ ಆಸೆ ಆಕಾಂಕ್ಷೆ ಪೂರೈ ಪೂರೈಕೆ ಆಗ್ಬೇಕು ಅಂದ್ರೆ ಆಗಲ್ಲ. ನಿಮ್ಮ ಮಂತ್ರ ಪಠಣೆ ಇಲ್ಲಿ ಪ್ರಮುಖವಾಗಿರುತ್ತೆ. ಇದ್ರ ಜೊತೆ ನಾನು ಹೇಳ್ತೀನಲ್ಲ, ಆ, ಎರಡನೇ ಮನೆ, ಹನ್ನೊಂದನೇ ಮನೆ, ಆ ಗ್ರಹದ್ದು ಹೆಚ್ಚು ಕುಜನ ಮಂತ್ರಗಳು, ರಾಹು ಮಂತ್ರಗಳು, ನೀವು ಹೆಚ್ಚು ಮಂತ್ರ ಪಠಣೆ ಮಾಡಿದಾಗ ಈ ನೀವು ಹಾಕಿರುವಂತ ರುದ್ರಾಕ್ಷಿ ಆಕ್ಟಿವೇಟ್ ಆಗುತ್ತೆ. ಮತ್ತೆ ರಾಹು ಗ್ರಹ, ರಾಹು ಗ್ರಹಕ್ಕೆ ಏಟ್ ಫೇಸ್ ರುದ್ರಾಕ್ಷಿ, ಏಟ್ ಫೇಸ್ ರುದ್ರಾಕ್ಷಿ ತುಂಬಾನೇ ಹೆಲ್ಪ್ ಮಾಡುತ್ತೆ ರಾಹು. ನಿಮ್ಗೆ ಏನೇ ಸಮಸ್ಯೆ ಇದ್ರೆ ಜೀವನಗಳಲ್ಲಿ ನಿಮ್ಗೆ ಅತಿ ಹೆಚ್ಚು ದುಡ್ಡು ಕೊಡುವಂಥದ್ದೇ ಜೀವನಗಳಲ್ಲಿ ರಾಹು ಕೇತು. ನಿಮ್ಮ ಜಾತಕದಲ್ಲಿ ನಿಮ್ಮ ಲಗ್ನಾಂಶದಿಂದ ಹನ್ನೊಂದನೇ ಮನೆ, ಏಳನೇ ಮನೆ, ಎರಡನೇ ಮನೆಯಲ್ಲಿ ಏನಾದ್ರು ರಾಹು ಕೂತು ನೀವು ಅದಕ್ಕೆ ರುದ್ರಾಕ್ಷಿ ಹಾಕಿದ್ರೆ ನಿಮ್ಗೆ ಏನೇ ಸಕ್ಸಸ್ಫುಲ್ ಬೇಕು ಜೀವನಗಳಲ್ಲಿ ಅಂದ್ರೆ ತಂದ್ಕೊಡೋದೇ ರಾಹು ಗುರು, ರಾಹು ಮತ್ತೆ ಕೇತು. ಈ ಶನಿ ರಾಹು ಕೇತು ಏನ್ ಮಾಡ್ತಾರೆ ಅಂದ್ರೆ ಕೊಟ್ರೆ ವಿಪರೀತ ಕೊಡ್ತಾರೆ, ಇಲ್ಲದೆ ಇದ್ರೆ ನಿಮ್ಮನ್ನ ಪಾತಾಳಕ್ಕೆ ತಳ್ಬಿಡ್ತಾರೆ. ಈ ರೀತಿ ಕಾಂಬಿನೇಷನ್ಸ್ ನಮ್ಮ ಲಗ್ನದಿಂದ ಚೆಕ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೇಕಾಗುತ್ತೆ ರಾಹು. ಆ ಇನ್ ಕೇಸ್ ನಿಮ್ಗೆ ಐದನೇ ಮನೇಲಿ ಇದ್ರೆ ಮಕ್ಕಳಾಗಲ್ಲ ಅಂತ ಹೇಳ್ತಿರ್ತಾರೆ. ನಿಮ್ಮ ಲಗ್ನದಿಂದ ಐದನೇ ಮನೇಲಿ ಇದ್ರೆ ಮಕ್ಕಳಾಗಲ್ಲ ರಾಹು, ಕೇತು ಇದ್ರೆ ಕಟ್ ಮಾಡುತ್ತೆ, ಮತ್ತೆ ಶನಿ ಇದ್ರೆ ತುಂಬಾ ನಿಧಾನ ಆಗುತ್ತೆ, ಕುಜ ಇದ್ರೆ ಆಗಲ್ಲ ಅಂತ ಹೇಳ್ತಾರೆ. ನಿಮ್ಗೇನಾದ್ರು ಲಗ್ನದಿಂದ ಐದನೇ ಮನೆಯಲ್ಲಿ ರಾಹು ಇದ್ದು ನೀವು ಏಯ್ಟ್ ಫೇಸ್ ರುದ್ರಾಕ್ಷಿ ಹಾಕಿದ್ರೆ ನಿಮಗೆ ಮಕ್ಕಳ ಬಗ್ಗೆ ಬೇಗನೆ ಆಗುತ್ತೆ. ಇದು ಸೀಕ್ರೆಟ್. ಐದನೇ ಮನೇಲಿ ಇದ್ರೆ ಖಂಡಿತ ಕಟ್ ಮಾಡಲ್ಲ. ನಿಮ್ಮ ಲಗ್ನದಿಂದ ಎಲ್ಲಿದೆ ಅಂತ ನೋಡ್ಕೋಬೇಕು. ಇನ್ ಕೇಸ್ ನೀವೇನಾದ್ರೂ ಐದನೇ ಮನೇಲಿದೆ, ಅದು ಡಿಗ್ರಿ ವೈಸ್ ಅಲ್ಲಿ ಏನಾದ್ರು ನಾಲ್ಕನೇ ಮನೆಗೆ ಬಂದ್ಬಿಟ್ಟಿದ್ರೆ ನೀವು ಆಗ ಏಯ್ಟ್ ಫೇಸ್ ಹಾಕಿದ್ರೆ ವರ್ಕ್ ಆಗಲ್ಲ. ಅದು ಸೀಕ್ರೆಟ್. ನಿಮ್ಮ ಎಕ್ಸಾಕ್ಟ್ ಆಗಿ ಎಲ್ಲಿದೆ ಡಿಗ್ರಿ ವೈಸು ಅದನ್ನ ನೋಡ್ಕೊಂಡು ನಾವು ರುದ್ರಾಕ್ಷಿನ ಹಾಕೋಬೇಕಾಗುತ್ತೆ. ಇಲ್ಲದೆ ಇದ್ರೆ ಮಿಸ್ ಮ್ಯಾಚ್ ಆಗುತ್ತೆ. ಮಿಸ್ ಮ್ಯಾಚ್ ಆದಾಗ ನಮ್ಗೆ ಯಾವುದೇ ರೀತಿಯ ಫಲಗಳು ಸಿಗಲ್ಲ, ಇನ್ನ ನೆಗೆಟಿವ್ ಆಗ್ತಾ ಹೋಗುತ್ತೆ. ಎಷ್ಟೊಂದ್ ಜನ ಏನು ಅಂದ್ರೆ ನೀವು ನೆಗೆಟಿವ್ ಆಗಿರೋ ಗ್ರಹಕ್ಕೆ ಉಂಗುರ ರುದ್ರಾಕ್ಷಿ ಮಂತ್ರ ಸಜೆಸ್ಟ್ ಮಾಡಿರ್ತಾರೆ, ಅದಕ್ಕೆ ಹೋಮ ಮಾಡಿ ಅಂತಾರೆ. ಹಂಗಲ್ಲ ಕಾನ್ಸೆಪ್ಟ್. ನೆಗೆಟಿವ್ ಆಗಿರೋದಕ್ಕೆ ದಾನ ಮಾಡ್ತಾರೆ, ಪಾಸಿಟಿವ್ ಆಗಿರೋ ಗ್ರಹಕ್ಕೆ ಉಂಗುರ ರುದ್ರಾಕ್ಷಿ ಹಾಕ್ತಾರೆ. ಮತ್ತೆ Ketu nine face nine face Rudrakshi ಹಾಕೊಳ್ಳೋದ್ರಿಂದ ಕೇತು ನಿಮ್ಮ ಜೀವನಗಳಲ್ಲಿ ತುಂಬಾನೇ ಚೇಂಜಸ್ ಮಾಡುತ್ತೆ. ಅನ್ಬಿಲೀವಬಲ್ ಮಿರಾಕಲ್ ಆಗುವಂಥದ್ದೇ ಕೇತು. ನೀವು ಸಾಧ್ಯನೇ ಇಲ್ಲ. ಕೇತು ಆಕ್ಚುಲಿ ಕಟಿಂಗ್ ಅಂತಾರೆ, ಕಟ್ ಮಾಡ್ಬಿಡುತ್ತೆ ಅಂತಾರೆ. ಅದೇನಾದ್ರು ಎಂಟನೇ ಮನೆ ಹನ್ನೆರಡನೇ ಮನೆಯಲ್ಲಿ ಇದ್ರೆ ತುಂಬಾ ಹಾರಿಬಲ್ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ದಾನ ಮಾಡ್ತಾನೆ ಇರ್ಬೇಕು. ಯಾಕಂದ್ರೆ ಕೇತು ಕೆಲವೊಂದು ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್ ಆಗ್ಬಿಡುತ್ತೆ. ಅಂತ ಟೈಮಲ್ಲಿ ನಮ್ಗೆ ಸ್ಟ್ರಾಂಗ್ ಆಗಿರುವಂತ ಗ್ರಹಕ್ಕೆ ಐದನೇ ಮನೆಗೋ ಹನ್ನೊಂದನೇ ಮನೆಗೋ ರುದ್ರಾಕ್ಷಿ ಹಾಕೊಂಡ್ರೆ ಈ ರೀತಿ ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್ ಆಗೋದು ತಡೆಗಟ್ಬೋದು ನಾವು. ದೊಡ್ಡದಲ್ಲಾಗುವಂಥದ್ದು ಸಣ್ಣದ್ರಲ್ಲಿ ಆಗುತ್ತೆ. ಸೊ ಬಟ್ ಏನಂದ್ರೆ ನಿಮ್ಗೆ ಜೀವನದಲ್ಲಿ ನಿಮ್ಮ ಏನೇ ಸಮಸ್ಯೆ ಬಂದ್ರೂ ಕಾಪಾಡುವಂಥದ್ದು ಈ ರುದ್ರಾಕ್ಷಿ. ಅದ್ ಎಲ್ಲಿ ಕೂತಿದೆ ಅಂತ ನೋಡ್ಕೊಂಡು ಅದು ವೇರ್ ಮಾಡ್ಬೇಕಾಗುತ್ತೆ. ಈಗ ಆಕ್ಸಿಡೆಂಟ್ಸ್ ನಿಮ್ಗೆ ನಾನು ಆಗ್ಲೇ ಹೇಳ್ದಂಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಆಗೋದು ಕಮ್ಮಿ ಆಗುತ್ತೆ. ಆ ಕಮ್ಮಿ ಆಗೋದಕ್ಕೆ ನಾವು ರುದ್ರಾಕ್ಷಿ ಹಾಕೋಬಾರ್ದು. ಯಾವ್ದು ಸ್ಟ್ರಾಂಗ್ ಆಗಿದೆ ಅದಕ್ಕೆ ಮಾತ್ರ ರುದ್ರಾಕ್ಷಿ ಹಾಕೋಬೇಕಾಗುತ್ತೆ. ಮತ್ತೆ ಶನಿ ಪ್ಲಾನೆಟ್, ಶನಿ ಪ್ಲಾನೆಟ್ಗೆ ಸೆವೆನ್ ಫೇಸ್. ಈ ಸೆವೆನ್ ಫೇಸ್ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ನಿಮ್ಮ ಜಾತಕದಲ್ಲಿ ಶನಿ ಗ್ರಹ ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ. ಶನಿ ಗ್ರಹ ಸ್ಟ್ರಾಂಗ್ ಆಗಿದ್ದು ಅದಕ್ಕೆ ನೀವು ರುದ್ರಾಕ್ಷಿ ಹಾಕಿದ್ರೆ ಯಾವುದೇ ಫಲ ಬೇಕು ನೀವು, ನಿಮ್ಗೆ ಯಾವ ಫಲ ಬೇಕಾಗುತ್ತೆ. ಈಗ ಮದ್ವೆ ಆಗ್ತಾ ಇಲ್ಲ, ಯಾವ ಎಲ್ಲಿ ಕೂತಿದೆ ಅಂತ ನೋಡ್ಬೇಕಾಗುತ್ತೆ. ನಿಮ್ಮ ಎಜುಕೇಶನ್, ನಿಮ್ಮ ಫೈನಾನ್ಸು, ಪ್ರತಿಯೊಂದು ಹಂತದಲ್ಲೂ ನಾವು ನೋಡ್ಬೇಕಾಗುತ್ತೆ. ನಿಮ್ಗೆ ಕೆಲಸ ಸಿಗ್ತಾ ಇಲ್ಲ, ಆರನೇ ಮನೆ ಏನಾದ್ರು ಕೂತಿದ್ರೆ ನೀವು ರುದ್ರಾಕ್ಷಿ ಹಾಕೋ ಹಾಕೋಬಹುದು ಆರನೇ ಮನೆಗೆ. ಇನ್ ಕೇಸ್ ನೀವು ಮದ್ವೆ ನೋಡ್ತಾ ಇದ್ದೀರಾ, ಅಲ್ಲೇನಾದ್ರೂ ಆರನೇ ಮನೇಲಿ ಇದ್ರೆ ನೀವು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಕಟ್ ಮಾಡ್ಬಿಡುತ್ತೆ, ನಿಮ್ಗೆ ಸೆಟ್ಟೇ ಆಗ್ತಿರಲ್ಲ. ಈ ರೀತಿ ರುದ್ರಾಕ್ಷಿ ಮತ್ತೆ ಸ್ಟೋನ್ಸ್ ಹೆಂಗೆ ಅಂದ್ರೆ ನಮ್ಮ ಡಿಗ್ರಿ ವೈಸ್ ಅಲ್ಲಿ ಎಲ್ಲಿ ಕೂತಿದೆ ಮತ್ತೆ ನಮ್ಗೆ ಏನ್ ಬೇಕು, ಇಷ್ಟು ರುದ್ರಾಕ್ಷಿ ವಿಚಾರ.
ಯಾ- ಚಂದ್ರನ್ಗೆ ಯಾವುದು, ಸೂರ್ಯನ್ಗೆ ಯಾವ್ದು, ಯ- ಪ್ರತಿಯೊಂದು ನವಗ್ರಹಗಳದ್ದು ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದು ಎಷ್ಟೊಂದು ಜನ ಏನ್ ಕ್ವಶನ್ಸ್ ಕೇಳ್ತಾರೆ ಅಂದ್ರೆ, ಚಿಕ್ಕವ್ರು ಹಾಕ್ಬೋದಾ ರುದ್ರಾಕ್ಷಿ ಅಂತ ಕೇಳ್ತಾರೆ, ದೊಡ್ಡವ್ರು ಹಾಕ್ಬೋದಾ? ಖಂಡಿತ ಚಿಕ್ಕವ್ರು ಹಾಕ್ಬೋದು, ಖಂಡಿತ ದೊಡ್ಡವರು ಹಾಕ್ಬೋದು. ಮತ್ತೆ ಇದನ್ನ ನಾನ್ ವೆಜಿಟೇರಿಯನ್ ತಿನ್ನೋರು ಹಾಕ್ಬೋದಾ, ವೆಜಿಟೇರಿಯನ್ ತಿನ್ನೋರು ಹಾಕ್ಬೋದಾ ಅಂತ ಸಖತ್ ಕನ್ಫ್ಯೂಷನ್ ಇದೆ. ಖಂಡಿತ ಹಾಕಿ, ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇಲ್ಲ, ಖಂಡಿತ ಹಾಕಿ. ಬಟ್ ಯಾವಾಗ ವರ್ಕ್ ಆಗಲ್ಲ ಗೊತ್ತಾ ರುದ್ರಾಕ್ಷಿ? ನೀವೇನಾದ್ರು ನಿಮ್ಮ ಮನಸ್ಸಲ್ಲಿ ಕೆಟ್ಟ ಕೆಲಸ ಮಾಡ್ತಿದ್ರೆ, ಇನ್ನೊಬ್ಬರಿಗೆ ಅನ್ಯಾಯ ಮಾಡ್ತಾ ಇದ್ರೆ, ಇನ್ನೊಬ್ರು ಪ್ರಾಪರ್ಟಿನ ದೋಚ್ಕೋತಾ ಇದ್ರೆ, ಮತ್ತೆ ಇನ್ನೊಬ್ರ ಬಗ್ಗೆ ಕೆಟ್ಟದಾಗ ಆಲೋಚನೆ ಮಾಡ್ತಾ ಇದ್ರೆ ಅವತ್ತು ಈ ರುದ್ರಾಕ್ಷಿ ಹಾಕೊಳ್ಳೋಕೆ ಆ, ಅದು ವರ್ಕ್ ಆಗಲ್ಲ. ನೀವು ರುದ್ರಾಕ್ಷಿ ಹಾಕೊಂಡ್ರು ವರ್ಕ್ ಆಗಲ್ಲ. ನ- ಏನಕ್ಕೆ ಏನಕ್ಕೆ ಅಂತ ನಿಮ್ಗೆ ಗೊತ್ತಿರುತ್ತೆ, ನಾನು ಏನ್ ತಪ್ಪು ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಮನಸ್ಸು ಗೊತ್ತಿರುತ್ತೆ. ಈ ರೀತಿ ಆ, ಕೆಟ್ಟ ಆಲೋಚನೆಗಳಿಗೆ ರುದ್ರಾಕ್ಷಿ ವರ್ಕ್ ಆಗಲ್ಲ. ಸಾಮಾನ್ಯವಾಗಿ ನಾವು ಯಾವುದೇ ಒಂದು ಒಳ್ಳೆಯ ವಿಚಾರ, ಆ, ರುದ್ರಾಕ್ಷಿ ಬಗ್ಗೆ ಸ್ಟೋನ್ಸ್ ಆಗಲಿ ಅಂದ್ರೆ ನಿಮ್ಗೆ ಕ್ವಶನ್ಸ್ ತುಂಬಾನೇ ರೈಸ್ ಆಗುತ್ತೆ. ಸರ್, ಚಿಕ್ಕವರು ದೊಡ್ಡವರು ನಾನು ಆಗ್ಲೇ ಹೇಳ್ದಂಗೆ ಹಾಕೋಬೋದಾ, ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್, ನಾವೆಲ್ಲರೂ ಈಚೆ ಹೋದ್ರೆ ಹಾಕೋಬೋದಾ, ಮನೇಲಿ ಬಿಚ್ಚು ಇಡ್ಬೋದಾ ಅಂತ ಈ ರೀತಿ ಕ್ವಶನ್ಸ್ ತುಂಬಾನೇ ರೈಸ್ ಆಗುತ್ತೆ. ಅದೇ ನೀವು ಯಾವ್ದಾದ್ರು ಒಂದು ಕೆಟ್ಟ ಚಟಗಳಿಗೆ ಯಾವುದೇ ಕ್ವಶನ್ಸೇ ರೈಸ್ ಆಗಲ್ಲ. ಸುಮ್ಮನೆ ಹೋಗೋದು, ಕೆಟ್ಟ ಚಟ ಮುಗಿಸೋದು, ಮನೆಗೆ ಬರೋದು, ಕೆಟ್ಟ ಚಟಗಳಿಗೆ ರೈಸ್ ಆಗಲ್ಲ. ಒಳ್ಳೆ ವಿಚಾರಕ್ಕೆ ನಿಮ್ಗೆ ನೂರೆಂಟು ಪ್ರಾಬ್ಲಮ್ಸ್ ರೈಸ್ ಆಗುತ್ತೆ. ಹಾಕೋಬೋದಾ ಬೇಡ ಅಂತ ಖಂಡಿತ ಹಾಕೊಳ್ಳಿ. ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನಮ್ಮ ಋಷಿ ಮುನಿಗಳು ಹಾಕ್ಬಿಟ್ಟಿರೋಂಥದ್ದು ನಾವು ಇವತ್ತು ಯೂಸ್ ಮಾಡ್ತಾ ಇರೋದು, ನಾವೇನು ಹೊಸ್ದಾಗೇನೋ ಕಂಡುಹಿಡಿತಾ ಇಲ್ಲ. ರುದ್ರಾಕ್ಷಿ ಅನ್ನೋದು ನಮ್ಮ ಋಷಿಮುನಿಗಳೆಲ್ಲ ಹಾಕಿ ಪ್ರಯೋಗ ಮಾಡಿ ಅದರಿಂದ ತಗೊಂಡಿರುವಂತ ಲಾಭ ಇಂದ ನಾವು ಇವತ್ತು ಇವತ್ತಿನ ತನಕನೂ ಅದರಿಂದ ನಾವು ಪಡ್ಕೋಬಹುದು ಆ ಉಪಯೋಗನ. ಆ ಉಪಯೋಗ ಹೆಂಗ್ ಪಡ್ಕೋಬೇಕು ಅಂದ್ರೆ ನಮ್ಮ ನವಗ್ರಹಗಳಲ್ಲಿ ಸ್ಟ್ರಾಂಗ್ ಆಗಿರೋದನ್ನ ನೋಡಿ ಪಡ್ಕೋಬೇಕು ಅಷ್ಟೇ. ಅಷ್ಟೇ ಸಿಂಪಲ್ ಟ್ರಿಕ್ ಇದು ಜ್ಯೋತಿಷ್ಯದಲ್ಲಿ ಸಿಂಪಲ್ ಟ್ರಿಕ್. ನಾನು ಸುಮ್ಮನೆ ಐದ್ ಮುಖದ ನನ್ನ ಹತ್ರ ಒಂದು ರುದ್ರಾಕ್ಷಿ ಇದೆ ಹಾಕೊಳ್ಳ ಅಂದ್ರೆ ನಿಮ್ಗೆ ಸ್ಟ್ರಾಂಗ್ ಇರಲ್ಲ. ನಿಮ್ಮ ಜಾತಕದಲ್ಲಿ ಅದು ಐದನೇ ಮುಖದ ಯಾವ್ದು ಇಂಡಿಕೇಟ್ ಮಾಡುತ್ತೆ, ಗುರು ಇಂಡಿಕೇಟ್ ಮಾಡುತ್ತೆ. ಅದು ಸ್ಟ್ರಾಂಗ್ ಆಗಿದ್ರೆ ನೀವು ಹಾಕೋಬಹುದು. ಏಳು ಮುಖದ ರುದ್ರಾಕ್ಷಿ ಇದೆ ಸರ್ ನಮ್ಮ ಮನೆ ಇದ್ರಲ್ಲಿ ಹಾಕೊಳ್ಳ ಅಂದ್ರೆ ಏಳು ಮುಖದ್ದು ಶನಿ ಇಂಡಿಕೇಟ್ ಮಾಡುತ್ತೆ. ನಿಮ್ಮ ಜಾತಕದಲ್ಲಿ ಶನಿಗ್ರಹ ಸ್ಟ್ರಾಂಗ್ ಆಗಿರ್ಬೇಕಾಗತ್ತೆ. ಯಾವ ವಿಚಾರಕ್ಕೆ ಅಂತಾನೂ ನೋಡ್ಬೇಕಾಗುತ್ತೆ. ಅದು ಹಾಕೊಳ್ಳೋದ್ರಿಂದ ನಿಮ್ಗೆ ಪಾಸಿಟಿವ್ನೆಸ್ ಇರುತ್ತೆ. ಜ್ಯೋತಿಷ್ಯದಲ್ಲಿ ಪಾಸಿಟಿವ್ನೆಸ್ ನೋಡಿ ನಾವು ಉಂಗುರ ರುದ್ರಾಕ್ಷಿ ಹಾಕೋಬೇಕಾಗುತ್ತೆ. ಸುಮ್ ಸುಮ್ನೆ ಹಾಕೊಂಡ್ರೆ ಅದ್ರಲ್ಲಿ ಏನೋ ಪಾಸಿಟಿವ್ನೆಸ್ ಇರಲ್ಲ. ಬಟ್ ಯಾವ ವಿಚಾರಕ್ಕೆ ಅಂತ ನೋಡ್ಬೇಕು, ವಿಚಾರಕ್ಕೆ ನೋಡಿ ನಾವು ಇದನ್ನ ಹಾಕೋಬೇಕಾಗುತ್ತೆ. ನಿಮ್ ಜಾತಕದಲ್ಲಿ ಏನಾದ್ರೂ ಹನ್ನೊಂದನೇ ಮನೆಯಲ್ಲಿ ಯಾವ್ದಾದ್ರು ಒಂದು ಗ್ರಹ ಕೂತಿದ್ರೆ ಖಂಡಿತ ಹಾಕೊಳ್ಳಿ. ನಿಮ್ಮ ಲೈಫ್ ಟೈಮ್ ಅದು ಎಲ್ಲಾ ತರನು ಡಿಸೈರ್ಸ್, ನೀವು ಏನೇ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡಿದ್ರೆ ಎಲ್ಲಾನು ಫುಲ್ಫಿಲ್ ಮಾಡ್ ಮಾಡುವಂಥದ್ದೇ ಲಗ್ನದಿಂದ ಹನ್ನೊಂದನೇ ಮನೆ. ಹನ್ನೊಂದನೇ ಮನೇಲಿ ಯಾವ ಗ್ರಹ ಕೂತಿದೆ, ಉದಾಹರಣೆಗೆ ಶುಕ್ರ, ಸೂರ್ಯ, ಚಂದ್ರ, ಗುರು ಯಾವ್ದು ಕೂತಿದ್ರು ನೀವು ಹಾಕೊಳ್ಳಿ, ಸಮಸ್ಯೆ ಇಲ್ಲ. ಬಟ್ ಬೇರೆ ವಿಚಾರಗಳಿಗೆ ಐದನೇ ಮನೆ ಆಗ್ಲಿ, ಆರನೇ ಮನೆ ಆಗ್ಲಿ, ಮತ್ತೆ ಎಂಟನೇ ಮನೆ ಆಗಲಿ, ಇದನ್ನೆಲ್ಲ ನೋಡಿ ನಾವು ಚೆಕ್ ಮಾಡಿ ರುದ್ರಾಕ್ಷಿನ ವೇರ್ ಮಾಡ್ಬೇಕಾಗುತ್ತೆ. ಇಲ್ಲದೇ ಇದ್ರೆ ಅದೇ ರೀತಿ ಸಮಸ್ಯೆ. ಈಗ ಲಗ್ನದಿಂದ ನಾನು ಆಗ್ಲೇ ಹೇಳ್ದಂಗೆ ಐದನೇ ಮನೆಯಲ್ಲಿ ಯಾವ ಪ್ಲಾನೆಟ್ ಇದೆ ಅಂತ ಎಕ್ಸಾಕ್ಟ್ ಆಗಿ ನೋಡಿ ನಾವು ರುದ್ರಾಕ್ಷಿ ಹಾಕೋಬೇಕು. ಅದೇನಾದ್ರು ನಾಲ್ಕನೇ ಮನೆಗೆ ಶಿಫ್ಟ್ ಹಾಕಿದ್ರೆ ನೆಗೆಟಿವ್ ಆಗಿ ವರ್ಕ್ ಮಾಡುತ್ತೆ. ಅಷ್ಟೇ ಸಿಂಪಲ್. ನಾವು ರುದ್ರಾಕ್ಷಿನ ಖಂಡಿತ ವೇರ್ ಮಾಡ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಚಿಕ್ಕ ವಯಸ್ಸಿಂದ ಹಿಡಿದು ಕೊನೆ ಉಸಿರಿರೋ ತನಕನೂ ರುದ್ರಾಕ್ಷಿ ನಮ್ಮ ಕತ್ತಲ್ಲಿ ಇರೋದ್ರಿಂದ ತುಂಬಾನೇ ಪಾಸಿಟಿವ್ನೆಸ್ ಇರುತ್ತೆ, ಜೀವನಗಳಲ್ಲಿ ತುಂಬಾನೇ ಪಾಸಿಟಿವ್ನೆಸ್ ಇರುತ್ತೆ. ಖಂಡಿತ ಯೂಸ್ ಮಾಡಿ ರುದ್ರಾಕ್ಷಿನ. ನಿಮ್ಮ ಗ್ರಹಗತಿಗಳು ಎಲ್ಲಿ ಸ್ಟ್ರಾಂಗ್ ಆಗಿದೆ ಮತ್ತೆ ನಿಮ್ಗೀಗ ಏನು ನೀಡ್, ನಿಮ್ಗೇನೀಗ ಬಯಕೆ ಇದೆ, ಅದಕ್ಕೆ ತಕ್ಕನಂಗೆ ನಾವು ರುದ್ರಾಕ್ಷಿನ ಸಜೆಸ್ಟ್ ಮಾಡ್ತೀವಿ. ನೀವು ಅದನ್ನು ವೇರ್ ಮಾಡೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಒಳಗಾಗಲ್ಲ, ಸಮಸ್ಯೆಯಿಂದ ಹೊರಗೆ ಬರೋದಂತೂ ನಿಶ್ಚಿತ. ಇಷ್ಟು ರುದ್ರಾಕ್ಷಿ ವಿಚಾರ. ಯಾರಿಗಾದ್ರು ಡೌಟ್ಸ್ ಇದ್ರೆ ರುದ್ರಾಕ್ಷಿ ಬಗ್ಗೆ ಈ ವಿಡಿಯೋನ ಸೆಂಡ್ ಮಾಡಿ, ಅವ್ರಿಗೂ ಅರ್ಥ ಆಗಲಿ. Thank you.